Hi friends, welcome back to my channel. ಸ್ನೇಹಿತರೆ, ಎದೆಲಿ ನೋವು ಬಂದ ತಕ್ಷಣ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತಾ ನನಗೆ ಅಂದ್ಬಿಟ್ಟು ತುಂಬ ಜನ ಭಯಪಡ್ತಾರೆ. ಆದರೆ ಎಲ್ಲ ಎದೆ ನೋವು ಕೂಡ ಹಾರ್ಟ್ ಅಟ್ಯಾಕಿನ ಸಂಭವ ಆಗಿರಲ್ಲ. ಸೊ ಎದೆ ನೋವಿಗೆ ಬೇರೆ ಬೇರೆ ಕಾರಣ ಕೂಡ ಆಗಿರ್ಬೋದು. ಅಜೀರ್ಣ ಆಗಿರ್ಬೋದು, ಗ್ಯಾಸ್ನಿಂದ ಎದೆ ನೋವು ಬರುತ್ತೆ, ಬ್ಲೋಟಿಂಗ್ನಿಂದ ಎದೆ ನೋವು ಬರುತ್ತೆ, ಹೊಟ್ಟೆ ಉಬ್ಬರ ಆಗುತ್ತೆ, ಮಸಲ್ಸ್ಗಳಲ್ಲಿ ನೋವು ಇದ್ದಾಗಲೂ ಸಹ ಎದೆ ನೋವು ಬರುತ್ತೆ. ಹಾಗೆ ಟೆನ್ಷನ್ ಆದಾಗ, ಹಾಗೆ ಕೆಮ್ಮಿನಿಂದಲೂ ಕೂಡ ಬಹಳ ಜನರಿಗೆ ಎದೆ ನೋವು ಬರುತ್ತೆ. ತುಂಬ ಎಕ್ಸಸೈಸ್ ಮಾಡಿಬಿಟ್ಟು ಮಸಲ್ಸ್ಗಳೆಲ್ಲ ಸ್ಟ್ರೈನ್ ಆದಾಗಲೂ ಸಹ ಎದೆ ನೋವು ಬರುತ್ತೆ. ನಿಮಗೆ ತುಂಬ ಎದೆ ನೋವು ಹಾಗೆ ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತಾಯಿದ್ರೆ ನೀವು ತಕ್ಷಣವೇ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ. ಸೊ ಒಂದು ವೇಳೆ ನಿಮಗೆ ಅಜೀರ್ಣದಿಂದಾಗಿ, ಗ್ಯಾಸ್ನಿಂದಾಗಿ ಎದೆ ನೋವು ಆಗ್ತಾ ಇದ್ದರೆ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಒಂದು ದೊಡ್ಡ ಲೋಟದಷ್ಟು ನೀರನ್ನು ತೆಗೆದುಕೊಂಡು ಅದರಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ನೀರನ್ನು ನೀವು ಕುಡಿಯೋದ್ರಿಂದ ನಿಮ್ಮ ಎದೆಯಲ್ಲಿ ನೋವಾಗ್ತಾ ಇದ್ದರೆ ಗುಣ ಆಗತ್ತೆ. ಒಂದು ವಾರದವರೆಗೆ ಈ ರೆಮಿಡಿಯನ್ನು, ಈ ಮನೆಮದ್ದನ್ನು ನೀವು ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದು ಕೆಮ್ಮಿನಿಂದಾಗಿ ನಿಮಗೆ ಎದೆ ನೋವು ಕಾಣಿಸ್ತಾ ಇದ್ದರೆ ನೀವು ದಾಳಿಂಬೆ ಹಣ್ಣನ್ನು ತಿನ್ಬೋದು, ಅಥವಾ ದಾಳಿಂಬೆ ಹಣ್ಣಿನ ರಸ ಅಥವಾ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಎದೆಯಲ್ಲಾಗುವಂತಹ ನೋವು ಕಡಿಮೆ ಆಗುತ್ತೆ. ಧನಿಯಾ ಬೀಜಗಳನ್ನು ತೆಗೆದುಕೊಳ್ಳಿ, ಒಂದು ಚಮಚದಷ್ಟು ತೆಗೆದುಕೊಂಡು ಇದನ್ನು ಕುಟ್ಕೊಳ್ಳಿ. ಕುಟ್ಕೊಂಡು ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಸೊ ಇದನ್ನು ನೀರಲ್ಲಿ ಹಾಕಿಬಿಟ್ಟು ನೆನೆಸಕ್ಕಿಡಿ. ಸ್ವಲ್ಪ ಹೊತ್ತು ನೆನೆಸಿದ ನಂತರ ಇದರ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆವಾಗ ನೀವು ಇದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ನೀವು ಕುದಿಸ್ಕೋಬೋದು, ಕಷಾಯ ತಯಾರಿಸ್ಕೊಳ್ಳಿ. ಚೆನ್ನಾಗಿ ಕಷಾಯ ಕುದಿದ ನಂತರ ಇದಕ್ಕೆ ಹಾಲು ಹಾಗೆ ಕಲ್ಸಕ್ಕರೆಯನ್ನು ಸೇರಿಸ್ಕೊಂಡು ಸೋಸ್ಕೊಂಡು ಕುಡಿಬಹುದು. ಇದರಿಂದಲೂ ಕೂಡ ಎದೆಯಲ್ಲಿ ನೋವಾಗ್ತಾ ಇದ್ದರೆ ಗುಣ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಕೂಡ ಎದೆಯಲ್ಲಾಗುವಂಥ ನೋವನ್ನು ಗುಣಪಡಿಸಲಿಕ್ಕೆ ಭಾಳ ಒಳ್ಳೆಯದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡು ತೆಂಗಿನ ಎಳ್ನೀರು ಇರುತ್ತಲ್ವ, ಅದರಲ್ಲಿ ನೀವು ರುಬ್ಕೋಬೇಕಾಗತ್ತೆ, ಗ್ರೈಂಡ್ ಮಾಡಬೇಕಾಗತ್ತೆ. ಅದಕ್ಕೆ ಕಲ್ಸಕ್ಕರೆ ಹಾಗೆ ಸ್ವಲ್ಪ ಏಲಕ್ಕಿಯ ಪುಡಿಯನ್ನು ಹಾಕಿಬಿಟ್ಟು ದಿನಕ್ಕೆ ಒಂದು ಬಾರಿ ಸೇವಿಸೋದ್ರಿಂದ ಎದೆ ನೋವು ಕಡಿಮೆ ಆಗುತ್ತೆ. ಹಾಗೆ ಸೀಬೆಕಾಯಿ ಇರುತ್ತಲ್ವ, ತುಂಬ ಚಿಕ್ಕದಿರುತ್ತೆ, ಅದರಲ್ಲಿ ಬೀಜ ಕೂಡ ಆಗಿರಲ್ಲ. ಅಂತಹ ಸೀಬೆಕಾಯಿಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನೀರಲ್ಲಿ ಹಾಕಿಬಿಟ್ಟು ಕುದಿಸ್ಕೊಂಡು ಕಷಾಯ ತಯಾರಿಸ್ಕೊಳ್ಳಿ. ಇದಕ್ಕೆ ಮಜ್ಜಿಗೆಯನ್ನು ಹಾಕಿಬಿಟ್ಟು ನೀವು ಆ ಕಷಾಯವನ್ನು ಕುಡಿಯೋದ್ರಿಂದ ಎದೆ ನೋವು ಕಡಿಮೆ ಆಗುತ್ತೆ. ಸೊ ಸ್ನೇಹಿತರೆ ನೋಡಿ, ಈ ಅಜೀರ್ಣ ಅಥವಾ ಗ್ಯಾಸು ಬ್ಲೋಟಿಂಗ್ ಆದಾಗ, ಮಸಲ್ಸ್ಗಳಲ್ಲಿ ನೋವಾದಾಗ ಈ ಚಿಕ್ಕ ಪುಟ್ಟ ರೆಮಿಡೀಸ್ಗಳು ನಿಮಗೆ ಹೆಲ್ಪ್ ಆಗ್ಬೋದು. ಅದೇ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಎದೆ ನೋವು ಆಗ್ತಾ ಇದ್ದರೆ ದಯವಿಟ್ಟು ಡಾಕ್ಟರನ್ನು ಕನ್ಸಲ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.